ನಮಸ್ಕಾರ ರೈತ ಬಾಂಧವರಿಗೆ, ಕೃಷಿ ಸಂಜೀವಿನಿ YouTube ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ರೈತ ಬಾಂಧವರೇ, ಈಗ ಸದ್ಯಕ್ಕಂತೂ ಆಲ್ಮೋಸ್ಟ್ ಎಪ್ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕಿನಿಂದ ಹೊಡೆದಂಥ ಪ್ಲಾಟ್ಗಳು ಅಂದ್ರೆ ಜಾಸ್ತಿ ಅದಾವು. ಮುಕ್ಕಟ್ಟು ಒಂದೊಂದು ಸೆಪ್ಟೆಂಬರ್ ಹತ್ತನೇ ತಾರೀಕಿಗೆ ಅದು ಏನು ಹೊಡೆದಾರಲ್ಲ ಅಂಥ ಪ್ಲಾಟ್ನಾಗ ಇವತ್ತು ವಿಸಿಟ್ ಬಂದಿದೆ. ಈ ಪ್ಲಾಟ್ನಾಗ ನೋಡ್ಬೋದು ನೀವು. ಅಂದ್ರೆ ಈಗ ಆಲ್ರೆಡಿ ನನ್ನ ಲೆಕ್ಕಕ್ಕೆ ಮೂರು ಜಿ ಆಗ್ಯಾವ ಈ ಪ್ಲಾಟ್ನಾಗ. ಹೂವಂತೂ ಹೂವಿನ ಸೈಜಿಂಗ್ ನೋಡ್ರಿ ಪರ್ಫೆಕ್ಟ್ ಮಸ್ತ್ ಐತಿ. ಬಟ್ ಇಲ್ಲಿ ಏನೈತಿ ಕಿಲೋಸ್ ಅದು ಪರ್ಫೆಕ್ಟ್ ಆಗಿಲ್ಲ, ಅಂದ್ರೆ ಸ್ವಲ್ಪ ಗೊನೆ ಸಂಖ್ಯೆ ಜಾಸ್ತಿ ಐತಿ ಇಲ್ಲಿ. ಈಗ ಸದ್ಯಕ್ಕೆ ಇಪ್ಪತ್ತೈದನೇ ಅಂದ್ರೆ ಈ ವಿಡಿಯೋ ಮಾಡೋದು ಕಾರಣ ಇಷ್ಟ, ಈ ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕು ತನಕ ವಾತಾವರಣ ಹೆಚ್ಚು ಕಮ್ಮಿ ಹಿಂಗೆ ಇರೋದೈತಿ. ಅಂದ್ರೆ ಒಂದೆರಡು ದಿನ ಬಿಸಿಲ, ಒಂದ್ ಎರಡು ದಿನ ಮೋಡ ಮುಸುಕಿದ ವಾತಾವರಣ ಹಿಂಗೈತಿ. ಮತ್ತು ಮಳಿ ಅಲ್ಲಿ ಮಳಿನೂ ಕಂಟಿನ್ಯೂ ಇರ್ತೈತಿ. ಈಗ ಹನ್ನೆರಡು ಹದಿಮೂರನೇ ತಾರೀಕು ತನಕ ಅಂತೂ ಮಳಿ ಜಾಸ್ತಿ ಐತಿ. ಮುಂದೆ ಟೈಮ್ ಬಿಟ್ಟು ಟೈಮ್ ಮಳಿ ಸಾಧ್ಯತೆನೂ ಜಾಸ್ತಿ ಐತಿ. ಅಂದ್ರೆ ಈ ಮಳಿ ಮೇಲಿಂದ ಮೇಲೆ ಆಲಾತಂತ ಮೇಲಿಂದ ಮೇಲೆ ಆಲಾಕತ್ತ ಅಂತ ತಿಳ್ಕೊರಿ, ಡೌನಿ ಮಿಲ್ಡ್ಯೂದ ಪ್ರಾದುರ್ಭಾವ ನಮ್ಮ ತೋಟದಾಗ ಜಾಸ್ತಿ ಬಡಾಸ್ತೈತಿ. ಮತ್ತು ಹಂಡ್ರೆಡ್ ಪರ್ಸೆಂಟೇಜ್ ಡೌನಿ ಮಿಲ್ಡ್ಯೂದ ಪ್ರಾದುರ್ಭಾವ ನಮಗೆ ಕಾಣಿಸ್ತೈತಿ. ಮತ್ತು ಕೆಲವೊಂದಿಷ್ಟು ಪ್ಲಾಟ್ನಾಗ ನೋಡ್ಬೋದು, ಒಂದೊಂದು ಪ್ಲಾಟ್ನಾಗ ಡೌನಿ ಮಿಲ್ಡ್ಯೂದ ಪ್ರಾದುರ್ಭಾವನೂ ಜಾಸ್ತಿ ಐತಿ ನೋಡ್ಲಕ್ಕೆ. ಈಗ ಇಲ್ಲಿ ನೋಡ್ಬೋದು ನಾವು ಮೂರು ಜಿ ಹೊಡೆದೇವು, ಬಟ್ ಹೊರಗಡೆ ಡೌನಿ ನಮ್ಗೆ ಕಾಣಲ್ಲ. ಬಟ್ ಇಲ್ಲೇ ಬರ್ರಿ ನೀವು, ಇಲ್ಲಿ ಇಲ್ಲಿ ಕವರೇಜ್ ಮೇನ್. ಅದಕ್ಕೆ ನಿಮಗೆ ಕಿಲಸ್ ತೆಗಿಯಾಕ ಯಾಕೆ ಪರ್ಫೆಕ್ಟ್ ತೆಗಿಬೇಕು ಅನ್ನೋದು ನಾ ಹೇಳ್ತೀನಿ ನಿಮಗೆ. ಇಲ್ಲಿ ಇಲ್ಲಿ ಒಳಗಡೆ ಬರ್ರಿ, ಎಲ್ಲಿ ಔಷಧ ಹತ್ತಲ್ಲ ಇಲ್ಲಿ ನೋಡ್ಬೋದು. ಇದು ಡೌನಿ ಮಿಲ್ಡ್ಯೂದ ಸ್ಪಾಟೇ ಐತಿ, ಬಟ್ ಸುಟ್ಟೈತಿ ಇಲ್ಲಿ. ನೀವು ಹಾಗೆ ಮುಂದೆ ಬರ್ರಿ, ಈ ಈ ಎಲಿಗೆ ಡೌನಿ ಮಿಲ್ಡ್ಯೂದು ಒಳಗಡೆ ಮತ್ತು ಈ ಎಲಿಗೆ ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ಡೌನಿ ಮಿಲ್ಡ್ಯೂದ ಪ್ರಾದುರ್ಭಾವ ಅಂದ್ರೆ ಸುಟ್ಟ ಇವು ಆಲ್ರೆಡಿ ಸುಟ್ಟವ ಮತ್ತು ಬಂದಾವ. ಬಟ್ ಇದಕ್ಕೆ ಕವರೇಜ್ ಪರ್ಫೆಕ್ಟ್ ಆಗಲ್ಲ ಒಳಕ್ಕೆ. ಹಿಂಗಾಗಿ ಡೌನಿ ಮಿಲ್ಡ್ಯೂದ ಪ್ರಾದುರ್ಭಾವ ಜಾಸ್ತಿ ಅಂದ್ರೆ ಒಳಗಡೆ ಎಲಿಗೆ ಕಾಣಕತ್ತಾವ ನಿಮಗೆ. ಕೆಲವೊಂದು ಏರಿಯಾದಾಗ ಡೈರೆಕ್ಟ್ ಗೊನಿಗೂ ಹೊಡೆದಿದ್ದ ಫೋನ್ಗಳು ಅಂದ್ರೆ ನಮ್ಗೆ ಡೈರೆಕ್ಟ್ ಫೋನ್ ಬರ್ತಿರ್ತಾವ, ಅಂದ್ರೆ ಗೊನಿಗೂ ಅಟ್ಯಾಕ್ ಆಗೈತಿ. ಬಟ್ ಎಲಿ ಮ್ಯಾಗ ಸಣ್ಣಗೆ ಹರಡ್ಲಕತ್ತಾವ ಇವು. ಇದ್ರ ಕಡೆ ಸ್ವಲ್ಪ ಕೇರ್ಲೆಸ್ ಮಾಡ್ಲಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ಇದಕ್ಕೆ ನೀವು ಸ್ವಲ್ಪ ಕೇರ್ಲೆಸ್ ಮಾಡಿದ್ರೆ ಅಂತ ತಿಳ್ಕೊರಿ, ವಾತಾವರಣ ಹಿಂಗೆ ಮುಂದುವರಿತಂದ್ರೆ ಲೇಟ್ ಡೌನಿ ಅಂದ್ರೆ ನಿಮ್ಮ ತೋಟದಾಗ ಲೇಟ್ ಡೌನಿ ಅಟ್ಯಾಕ್ ಆಗೋ ಚಾನ್ಸಸ್ ಐತಿ. ಆದ ಕಾರಣ ಸ್ವಲ್ಪ ಪ್ಲಾಟ್ನಾಗ ಈಗ ನಾ ಹನ್ನೆರಡು ದಿನ ತನಕ ಮೊನ್ನೆ ನಿಮ್ಗೆ ಶೆಡ್ಯೂಲ್ ಕೊಟ್ಟಿದ್ದೆ. ಈಗ ಹನ್ನೆರಡರಿಂದ ಇಪ್ಪತ್ತ್ಮೂರನೇ ದಿನದಾಗ ಈಗ ನಾ ಒಂದು ಅಂದ್ರೆ ನಮ್ಮ ಶೆಡ್ಯೂಲ್ನಾಗ ಮೂರು ಜಿ ಹೋಗಿರ್ತಾವ. ಬಟ್ ನಿಮ್ಗೆ ಹೇಳ್ತೀನಿ ನಾ ಯಾವ ಪದ್ಧತಿಯಾಗ ಹೆಂಗೆ ಹೊಡಿದ್ರು ಅದ್ರ ಕಡೆ ನೀವು ಲಕ್ಷ ಕೊಡೋನು. ಪ್ಲಾಟು ನೋಡ್ಬೋದು ಅಂದ್ರೆ ಶೇ ಸ್ವಲ್ಪ ಇದು ಗೊನಿ ಸಂಖ್ಯೆ ಜಾಸ್ತಿ ಆಗಿ ಶೇಂಡಾ ಒಂದು ಅಂದ್ರೆ ತುದಿಗಿದ್ದಿದ್ದು ಎಲ್ಲ ಓಡ್ಲಾಕತ್ತಾವ. ಇಲ್ಲಿ ನೋಡ್ಬೋದು, ಇಲ್ಲಿ ಬರ್ರಿ, ಇಲ್ಲಿ ಏ ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಇದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹತ್ತು ಇಟ್ಟಾರ ಹತ್ತು ನೋಡ್ರಿ, ಎಲ್ಲ ಕೂಡ ಗೇನಿಗೆ ನಿಂತು ಬಿಟ್ಟಾವ ಶೇಂಡಾಯು. ದಯವಿಟ್ಟು ನೀವು ಕೆಲಸ ತೆಗಿಯಾಗ ಎರಡೆರಡು ಅಥವಾ ಎರಡು ಮೂರು ಎರಡು ಮೂರು ಚಿಗರ್ ಅಷ್ಟೇ ಇಡ್ರಿ, ಜಾಸ್ತಿ ಇಡ್ಲಕ್ಕೆ ಹೋಗ್ಬೇಡ್ರಿ. ಮತ್ತು ಕೆಲಸ ಜಲ್ದಿ ತೆಗೀರಿ. ಈಗ ಹನ್ನ ನಾವು ಮೊನ್ನೆ ಹತ್ತು ದಿನ ತನಕ ನಿಮಗೆ ಕಂಪ್ಲೀಟ್ ಮಾಡಿದೆ, ಹತ್ತು ಹನ್ನೊಂದು ದಿನ ತನಕ. ಈಗ ಹನ್ನೊಂದು ದಿನ ದಿನದಿಂದ ಮುಂದೆ ಬರ್ತೀನಿ ನಾ.
ಅಕ್ರೋಬೈಟರ್ ಇವ ಇದ್ರ ತಕ ಬಂದಿದೆ ಕಾಣ್ತದೆ ಸಾವ್ಕಾರ ತಕ. ಈಗ ಹನ್ನೆರಡನೇ ದಿನಕ್ಕೆ ಈಗ ಬರೋಣ ನಾವೀಗ. ಹನ್ನೆರಡನೇ ದಿನಕ್ಕೆ ಯಾರು ತೋಟದಾಗ್ರೆ ಹೂ ವೀಕ್ ಇದ್ದು ಅಂದ್ರೆ ನೀವು ಒಂದು ಅಮೃತ್ ಗೋಲ್ಡ್, ಅಮೃತ್ ಗೋಲ್ಡ್ ಏನು ಮಾಡ್ರಿ, ನೂರಕ್ಕೆ ಒಂದು ನೂರು ಲೀಟ್ರ್ ನೀರಿಗೆ ನೂರ ಇಪ್ಪತ್ತೈದು ಎಮ್ ಎಲ್ ಅದು ಒಗಿರಿ, ಮುನ್ನೂರು ಗ್ರಾಮಿಗೆ ಒಂದು ಗ್ರಾಮ್ ಜೆ ಒಕ್ಕೋರಿ, ಅದ್ರ ಕೂಡ ಭಾವನ್ ಜೊತೆ ಹೋಗಿರಿ ಅಂದ್ರೆ ನಿಮ್ಗೆ ಹೂ ಚಲೋ ಡೆವಲಪ್ ಮಾ ಡೆವಲಪ್ ಆಗ್ಲಕ್ಕ ಅದೊಂದು ಹೆಲ್ಪ್ ಮಾಡ್ತೈತಿ. ಅಂದ್ರೆ ಭಾಳ ಹೂ ವೀಕ್ ಇದ್ದು ಅಂದ್ರೆ ಅದ್ರ ಕಡೆನೂ ಒಂದು ಲಕ್ಷ ಕೊಡ್ಬೋದು ನೀವು. ಆಮೇಲೆ ಇನ್ನೂ ಒಂದು ಏನು ಕೆಲಸ ಮಾಡ್ರಿ, ಮೇನ್ ಈಗ ನೋಡ್ಬೋದು ನೀವು ಅಂದ್ರೆ ಡೆಫಿಷಿಯನ್ಸಿ, ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಕಾಣ್ತಿರ್ತಾವ. ಹನ್ನೆರಡನೇ ದಿನಕ್ಕೆ ಒಂದು ನೀವು ಕಾಂಬಿ ಕೈ ಕಾಂಬಿ ಒಂದು ನ್ಯೂಟ್ರಿಲಿಯಮ್ದು ಒಂದು ಕೈ ಕೊಡ್ರಿ ಅಂದ್ರೆ ಬೆಳವಣಿಗೆ ಸ್ಪೀಡ್ ಆಗ್ತೈತಿ, ಹೂನು ಚಲೋ ಡೆವಲಪ್ ಆಗ್ತಾವ. ಮತ್ತು ಗಿಡ ಕಂಟಿನ್ಯೂ ಔಷಧ ಹೊಡಿದ್ರಿಂದ ಟ್ರೆಸ್ನಾಗ ಏನು ಕೂತಿರ್ತಾವಲ್ಲ ಅದು ತುಂಬ ತೆಗಿಲಕ್ಕೆ ಅದು ಹೆಲ್ಪ್ ಮಾಡ್ತೈತಿ. ಹದಿಮೂರನೇ ದಿನಕ್ಕೆ ಒಂದು ಕವಚ್ ಕುಮಾನಿಲ್ ಕೈ ಕಂಪಲ್ಸರಿ ಹೋಲಿ. ಕವಚ್ ಕುಮಾನಿಲ್ ನೀವು ಹೊಡೆದ್ರಿ ಅಂತ ತಿಳ್ಕೊರಿ, ಕರ್ಪ ಡೌನಿ ಕಂಪಲ್ಸರಿ ಕಂಟ್ರೋಲ್ ಆಗ್ತೈತಿ, ಅದ್ರ ಕಡೆ ಲಕ್ಷ ಕೊಡ್ರಿ. ಹದಿನಾಲ್ಕನೇ ದಿನ ಗ್ಯಾಪ್ ಕೊಡ್ಬೋದು ನೀವು. ಹದಿನೈದನೇ ದಿನಕ್ಕೆ ಒಂದು ಏನು ಮಾಡ್ರಿ, ಜಿ ಎ ಯಾರು ತೋಟದಾಗ ಹೂವಿನ ಸಂಖ್ಯೆ ಜಾಸ್ತಿ ಅದ ದಯವಿಟ್ಟು ಜಿ ಎ ಹೊಡ್ಲಿಕ್ಕೆ ಹೋಗ್ಬೇಡ್ರಿ. ಎಷ್ಟು ಜಾಸ್ತಿ ಜಿ ಎ ಹೊಡಿತೀರಿ ಅಷ್ಟು ಕ್ವಾಲಿಟಿ ಖರಾಬ್ ಆಗ್ತೈತಿ. ಹೂವಿನ ಸಂಖ್ಯೆ ನಿಮ್ಮಲ್ಲಿ ಕಮ್ಮಿ ಇದ್ವಪ್ಪ ಅಂದ್ರೆ ಪಾಕ್ಳಿ ಬರ್ಬೇಕಂದ್ರೆ ಹದಿನೈದನೇ ದಿನ ದಿನದ ಜಿ ಎ ನಿಮ್ಗೆ ಹೆಲ್ಪ್ ಮಾಡ್ತೈತಿ. ಹದಿನೈದನೇ ದಿನದ ಜಿ ಎನ್ಯಾಗ ಒಂದು ಯಾವಾದ್ರೆ ಕಾಂಟೆ ಅಂದ್ರೆ ಸಿಸ್ಟಮಿಕ್ ಫಂಗಿಸೈಡ್ ಕಾಂಬಿನೇಷನ್ ಕೊಡ್ರಿ. ಅರ್ಧ ಅರ್ಥೋಸಿಲ್ ಒಂದರ್ಲೆ ಒಗಿರಿ, ಜೆ ಅರ್ಧ ಗ್ರಾಮ್ಲೆ ಹೊಡ್ಕೋರಿ. ಅರ್ಧ ನೀವು ಬೇಕಾದ್ರೆ ಜಿಂಕ ಬೋರಾನ್ ಕಾಂಬಿನೇಷನ್ ಕೊಡ್ಬೋದು. ಆ ಥರ ಒಂದು ಸಿಂಪರ್ನ ಇಟ್ಕೋರಿ. ಹದಿನಾರನೇ ದಿನಕ್ಕೆ ಒಂದು ಇದಕ್ಕೆ ರನ್ಮ್ಯಾನ್ ಬೇಳೆ, ರನ್ಮ್ಯಾನ್ ಭಾಳ ಮಹತ್ವದ ಐತಿ. ರನ್ಮ್ಯಾನ್ ಒಂದು ಕೊಟ್ರಿ ಅಂತ ತಿಳ್ಕೊರಿ, ಕವರೇಜ್ ಚಲೋ ಆಗ್ತೈತಿ, ರಿಸಲ್ಟ್ ಚಲೋ ಸಿಗ್ತೈತಿ ನಿಮಗೆ. ಇದ್ರ ಕಡೆನೂ ಒಂದು ನಾವು ಲಕ್ಷ ಕೊಡೋಣ. ಆಮೇಲೆ ಹದಿನೇಳನೇ ದಿನ ಒಂದು ನೀವು ಈಗ ನೋಡ್ಬೋದು, ಇಲ್ಲಿ ಇನ್ನಾದ್ರೂ ಉಡ್ದೇದ ಪ್ರಾದುರ್ಭಾವ ಅಲ್ಲಲ್ಲಿ ಗೊನಿಗೆ ಕೆದ್ರಿದ್ದು ನಮ್ಗೆ ಆಗ ನಾವು ಅಡ್ಡಾಡ ನೋಡ್ಬೋದು. ಅಂದ್ರೆ ಇಲ್ಲಿ ಬರ್ಬೋದಲ್ಲಿ ಈ ಗೊನಿಗೆ ಹೆಂಗೆ ಕೆದರ್ ತಿಂದ ನೋಡ್ರಿ, ಹಂಗ ಅಲ್ಲೆಲ್ಲೆಲ್ಲೆಲ್ಲಿ ಕೆದರ್ ತಿನ್ನತ್ತಾವ. ಈ ದೇಟಿಗೆ ಹೆಂಗೆ ಕೆದರ್ ತಿಂದ ನೋಡ್ರಿ, ಇಲ್ಲಿ ಈ ದೇಟಿಗೆ ಒಳಗೆ ಹೆಂಗೆ ಕೆದರ್ ತಿಂದಾವ ಇದನ್ನು ನೋಡ್ಬೋದು. ಅಂದ್ರೆ ನೀವು ಉಡ್ದೇದ ಪ್ರಾದುರ್ಭಾವ ಜಾಸ್ತಿ ಐತಂದ್ರೆ ಒಂದು ರಿಜೆಂಟ್ ಇರ್ಲಿಕ್ಕಂದ್ರೆ ಕರಾಟೆ ಕಾನ್ಫಿಡರ್ ಕಾಂಬಿನೇಷನ್ ಕೊಡ್ರಿ. ಇದು ನಿಮ್ಗೆ ಉಡ್ದೆ ಕಂಟ್ರೋಲ್ ಮತ್ತು ತ್ರಿಪ್ಸ್ ಕಂಟ್ರೋಲ್ ಮಾಡ್ಕೊಂಡು ಹೋಗ್ಲಕ್ಕ ಹೆಲ್ಪ್ ಆಗ್ತೈತಿ. ಇದ್ರ ಕಣ್ಣು ಲಕ್ಷ ಇಡ್ರಿ. ಆಮೇಲೆ ಒಂದು ಇನ್ನೂ ಒಂದು ಹದಿನೆಂಟನೇ ದಿನಕ್ಕೆ ದಯವಿಟ್ಟು ಇದು ಶೆಡ್ಯೂಲ್ ಭಾಳ ಮಹತ್ವದ ಐತೆ. ಹದಿನೆಂಟನೇ ದಿನಕ್ಕೆ ಕಂಪಲ್ಸರಿ ಒಂದು ತುತ್ಯ ಸುಣ್ಣ ಸಿಂಪರಣೆ ಕೊಡು. ನಾವು ತುತ್ಯ ಸುಣ್ಣ ಸಿಂಪರಣೆ ಕೊಟ್ಟೆ ಅಂತ ತಿಳ್ಕೊರಿ, ಡೌನಿ ಮಿಲ್ಡಿದ ಪ್ರಾದುರ್ಭಾವ ಮುಂದೆ ಭಯಂಕರ ಕಡಿಮೆ ಆಗ್ತೈತಿ. ಅದ್ರ ಕಡೆ ಒಂದು ಲಕ್ಷ ಕೊಡೋನು. ತುತ್ತೆ ಏನು ಮಾಡ್ರಿ, ಕಮ್ಮಿ ಪ್ರಮಾಣದಾಗ ಹೊಡ್ರಿ, ಜಾಸ್ತಿ ಪ್ರಮಾಣದಾಗ ಹೊಡ್ಲಕ್ಕೆ ಹೋಗ್ಬೇಡ್ರಿ. ತುತ್ತೆ ನೂರು ಲೀಟ್ರ್ ನೀರಿಗೆ ಒಂದ್ ನೂರ ಐವತ್ತು ಗ್ರಾಮ್ ತುತ್ತೆ ತಗೋರಿ, ಅರವತ್ತು ಗ್ರಾಮ್ ಸುಣ್ಣ ತಗೋರಿ, ಬೆಲ್ಲ ದೇಡ್ಶೆ ತಗೋರಿ, ಜಿಂಕ್ ಅರ್ಧ ತಗೋರಿ. ಈ ಸಿಂಪರಣೆ ಕಂಪಲ್ಸರಿ ಹೊಡ್ಕೋರಿ. ಈ ಅಂದ್ರೆ ಎ ಅಂದ್ರೆ ಇನ್ನೂ ಗ್ಯಾಪ್ ಇರ್ತೈತಿ, ಇದು ಈಗ ಭಾಳ ಬೆಳೆದೈತಿ, ಹದಿನೈದನೇ ದಿನಕ್ಕೆ ಇನ್ನೂ ಗ್ಯಾಪ್ ಇರ್ತೈತಿ, ಕವರೇಜ್ ಚಲೋ ಆಗ್ತೈತಿ. ಹಿಂಗಾಗಿ ಡೌನಿ ಮಿಲ್ಡಿದ ಪ್ರಾದುರ್ಭಾವ ನಿಮ್ಗೆ ಜಾಸ್ತಿ ಬರಲ್ಲ. ಇದ್ರ ಕಡೆನೂ ಲಕ್ಷ ಕೊಡ್ರಿ. ನಿತ್ಯ ಸುಣ್ಣ ಹೊಡೆದ ನಂತರ ಸ್ವಲ್ಪ ಈಗ ನಿಮ್ಗೇನ ಅಷ್ಟು ಹಾರ್ಡ್ನೆಸ್ ಬರಲ್ಲ, ಅದ್ರ ಕಡೆ ಲಕ್ಷ ಇರಲಿ. ತುತ್ಯ ಸುಣ್ಣ ಹೊಡೆದ ಮರುದಿನ ಒಂದು ನೀವು ಅವಶ್ಯಕತೆ ಬಿದ್ದರೆ ಒಂದು ಜಿ ಎ ತಗೋಬೋದು. ಅಲ್ಲಿ ಜಿ ಎ ಏನು ಮಾಡ್ರಿ ನೀವು, ಡಾಕ್ಟರ್ ಇಚ್ ತಗೋರಿ. ಡಾಕ್ಟರ್ ಇಚ್ ಪಿ ಎಚ್ ಅಂದ್ರೆ ಐದು ಐದುವರೆ ಬರಂಗ, ಅಂದ್ರೆ ಪಿ- ನೀರಿನ ಪಿ ಎಚ್ ಐದು ಐದುವರೆ ಇರಲಿ. ಡಾಕ್ಟರ್ ಎಚ್ ನೀವು ಮೂವತ್ತು ಎಮ್ ಎಲ್ದಿಂದ ಎಪ್ಪತ್ತು ಎಮ್ ಎಲ್ ತನಕ ಹಾಕೋಬೋದು. ಅಂದ್ರೆ ಒಬ್ಬರೊಬ್ಬರ ನೀರು ಪಿ ಎಚ್ ಜಲ್ದಿ ಅಂದ್ರೆ ಕಮ್ಮಿ ಪ್ರಮಾಣದಾಗ ಬರ್ತೈತಿ. ಒಬ್ಬರೊಬ್ಬರ ನೀರ್ನಾಗ ಅಂದ್ರೆ ಆ, ನಾವು ಡಾಕ್ಟರ್ ಎಚ್ ಜಾಸ್ತಿ ಹಾಕ್ಬೇಕಾಗ್ತೈತಿ. ಅಂದ್ರೆ ಪಿ ಎಚ್ ಐದು ಐದುವರೆ ಬರ್ಬೇಕಂದ್ರೆ ಡಾಕ್ಟರ್ ಎಚ್ ಕಂಪಲ್ಸರಿ ಹಾಕೋರಿ. ಆ, ಆಮೇಲೆ ಅದ್ರ ಕೂಡ ಜಿ ಎ ಮಾತ್ರ ದೇಡ್ ಗ್ರಾಮ್ ಒಗಿರಿ, ಜಿ ಎ ದೇಡ್ ಗ್ರಾಮ್ಲೆ ಒಗಿರಿ, ಕ್ರಾಪ್ ಟಾನಿಕ್ ನೂರಕ್ಕೆ ಮೂವತ್ತು ಒಗಿರಿ, ಜಿಂಕ್ ಚಿಲೇಟೆಡ್ ಜಿಂಕ್. ನಿನ್ನೆ ತುತ್ಯಾಸನದಾಗ ನಾವು ಆಲ್ರೆಡಿ ತುತ್ಯಾಸನ ನೀವು ಹೊಡೆದ್ರಿ ಅಂದ್ರೆ ಜಿಂಕ್ ಹಾಕಿರ್ತೀರಿ. ಜಿಂಕ್ ಹಾಕಿದ್ರೆ ಇಲ್ಲಿ ಅವಾಯ್ಡ್ ಮಾಡ್ರಿ. ಅಲ್ಲಿ ಜಿಂಕ್ ಹಾಕ್ಲಿಕ್ಕಂದ್ರೆ ತುತ್ಯಾಸನದಾಗ ನೀವು ಜಿಂಕ್ ಹಾಕೋಬಹುದು. ಇರ್ಲಿಕ್ಕಂದ್ರೆ ಬೋರಾನ್ ಹಾಕೋರಿ ಒಂದು ಅರ್ಧಾಲಿ. ಈ ಮತ್ತೆ ಇರ್ದಾಗ ಒಂದು ಕಾಂಟ್ಯಾಕ್ಟ್ ಫಂಗಿಸೈಡ್ ನೀವು ಟಾಟಾ ಮಾಸ್ಟರ್ ದೇಡ್ರಲ್ಲಿ ಹಾಕೋಬಹುದು, ಇಲ್ಲಿಕಂದ್ರೆ ಕರ್ಜೆಟ್ ನೀವು ದೇಡ್ರಲ್ಲಿ ಹಾಕೋಬಹುದು. ಈ ತರ ಹಾಕಿ ಗಚ್ಚ ಸಿಂಪರಣೆ ಮಾಡ್ರಿ. ಹೂವು ಚಲೋ ಹಿಗ್ ಬರ್ಲಾಕ, ಪಾಕಳಿ ಬರ್ಲಾಕ ಇದನ್ನ ನಿಮಗೆ ಚಲೋ ಹೆಲ್ಪ್ ಮಾಡ್ತೈತಿ. ಇದು ಜಿಯದ ಕೈ ಮುಗಿಯನ ಒಂದು ದಿನ ಗ್ಯಾಪ್ ಮಾಡಿ ಮರುದಿನ ಏನ್ ಮಾಡ್ರಿ, ಆ, ಎಲಿಗಳು ಅಂದ್ರೆ ಕಂಟಿನ್ಯೂ ಔಷಧ ಹೊಡೆದ ಗಿಡಗಳು ಟ್ರೆಸ್ನಾಗ ಕೂತಿರ್ತಾವ. ಟ್ರೆಸ್ನಾಗ ಕೂತಿದ ಅಂದ್ರೆ ಗಿಡಗಳ ಟ್ರೆಸ್ನಾಗ ಕೂತಾವ ಅಂತ ತಿಳ್ಕೊರಿ, ರೋಗಗಳು ಒಮ್ಮೆ ಅಟ್ಯಾಕ್ ಆದವು ಅಂದ್ರೆ ಜಲ್ದಿ ಕ ಅಂದ್ರೆ ಆ, ಹೊರಗಡೆ ಬರಲ್ಲ. ಹಿಂಗಾಗಿ ಗಿಡ ಟ್ರೆಸ್ನಿಂದ ಹೊರಗೆ ಬರ್ಬೇಕಂದ್ರ ಅಲ್ಲಿ ನ್ಯೂಟ್ರಿಯೆಂಟ್ ಸ್ಪ್ರೇ ಭಾಳ ಮಹತ್ವದ ಐತಿ. ಇಲ್ಲಿ ಏನ್ ಮಾಡೋನು, ಎಲಿ ಥಿಕ್ನೆಸ್ ಹೊಡಾಸ್ಲಾಕ S R P S R P ದೇಡ್ರಲೆ ಕೊಡೋನು. ಅದ chelated magnesium sorry magnesium sulphate ಎರಡರ್ಲೆ ಕೊಡ್ರಿ, ಚಿಲೇಟೆಡ್ ಕ್ಯಾಲ್ಸಿಯಂ ಅರ್ಧಾಲೆ ಕೊಡ್ರಿ, ಸಿ ರೂಬಿ ದೇಡ್ರಲೆ ಕೊಡ್ರಿ. ಇದೊಂದು ಸ್ಪ್ರೇ ನೀವು ಕೊಟ್ರಿ ಅಂತ ತಿಳ್ಕೊರಿ, ಎಲ್ಲಿ ಥಿಕ್ನೆಸ್ ವಾಡಾಸ್ತೈತಿ, ಗ್ರೀನಿಶ್ ವಾಡಾಸ್ತೈತಿ, ಮತ್ತೆ ಗಿಡಗಳು ಟ್ರೆಸ್ ಇಂದ ಹೊರಗೆ ಬರ್ತಾವ. ಇದ್ರ ಕಡೆ ಲಕ್ಷ್ಯ ಇರ್ಲಿ. ಈ ಸ್ಪ್ರೇ ಮಗ್ಯಾನ ನೀವು ಇಪ್ಪತ್ತೆರಡನೇ ದಿನಕ್ಕೆ ಒಂದು ಇದು ಇಪ್ಪತ್ತೆರಡನೇ ದಿನಕ್ಕೆ ಒಂದು ಕೈ ತಗೋನು ಕ್ರಿಮಾನ್. ಕ್ರಿಮಾನ್ ನೀವು ಹೊಡೆದ್ರ ಅಂತ ತಿಳ್ಕೊರಿ, ಮುಂದೆ ಅಂದ್ರೆ ಡೌನಿ ಮಿಲ್ಡ್ಯೂದನ್ನು ಕಂಟ್ರೋಲ್ ಮಾಡ್ತೈತಿ, ಮುಂದೆ ಮುಂದ್ಗಡೆ ಬರೋ ಪೌಡ್ರಿ ಮಿಲ್ಡ್ಯೂದ ಜೀವಾಣುಗಳು ಕಂಟ್ರೋಲ್ ಮಾಡ್ಕೊಂಡ್ ಹೋಗ್ತೈತಿ, ಮತ್ತು ಕರ್ಪಾನ್ ಕಂಟ್ರೋಲ್ ಮಾಡ್ಕೊಂಡ್ ಹೋಗ್ತೈತಿ. ಕ್ರಿಮಾನ್ ಇಪ್ಪತ್ತೆರಡನೇ ದಿನಕ್ಕೆ ತಗೋರಿ, ಅದು ಒನ್ ಪಾಯಿಂಟ್ ಫೈವ್ ಗ್ರಾಮ್ಲಿ ಅಂದ್ರೆ ನೂರು ಲೀಟರ್ ನೀರಿಗೆ ನೂರ ಐವತ್ತು ಗ್ರಾಮ್ಲಿ ತಗೋರಿ. ಇದ್ರ ಕಡೆನೂ ಸ್ವಲ್ಪ ಆ, ಲಕ್ಷ್ಯ ಕೊಡ್ರಿ, ಅಂದ್ರೆ ಇದು ರಿಸಲ್ಟ್ ಚಲೋ ಐತಿ. ಇದು ಮುಗಿಯಾನ ಮುಂದೆ ಇಪ್ಪತ್ನಾಲ್ಕನೇ ದಿನಕ್ಕೆ ನಾವು ಒಂದು ಜೆ ಹೊಡಿದಿರ್ತೈತಿ. ಆ ಜೆದ ರಿಸಲ್ಟ್ ಚಲೋ ಬೇಕಂದ್ರ, ಚಲೋ ಸಿಗ್ಬೇಕಂದ್ರ ಜೆಗಿಂತ ಮುಂಚಿತವಾಗಿ ಏನು ಮಾಡ್ರಿ, ಚಿಲೇಟೆಡ್ ಜಿಂಕ್ ಅರ್ಧಾಲಿ, ಚಿಲೇಟೆಡ್ ಬೋರಾನ್ ಅರ್ಧಾಲಿ ಅಂದ್ರೆ ಅಡ್ವಾನ್ಸ್ ಸಿಂಪರಣೆ ತಗೋರಿ. ನೀವು ಒಂದೊಂದು ಗ್ರಾಮ್ಲಿ ಅಂದ್ರೆ ಒಳಗೊಬ್ಬರೊಬ್ಬರ ಪ್ಲಾಟ್ನ್ಯಾಗ ಅಂದ್ರೆ ನ್ಯೂಟ್ರಿಯೆಂಟ್ ಸರಿ ವರ್ಕ್ ಮಾಡ್ತೀರಲ್ಲ, ನೀವು ಒಂದೊಂದು ಗ್ರಾಮ್ ಅಂದ್ರೆ ಚಿಲೇಟೆಡ್ ಜಿಂಕು ಒಂದು ಗ್ರಾಮ್ಲೆ ತಗೋಬೋದು, ಚಿಲೇಟೆಡ್ ಬೋರಾನು ಒಂದು ಗ್ರಾಮ್ಲೆ ತಗೋಬೋದು. ಅಂದ್ರೆ ನೂರು ಲೀಟರ್ಗೆ ನೂರು ನೂರು ಗ್ರಾಮ್ ಹಾಕೊಂಡು ಅಡ್ವಾನ್ಸ್ ಸ್ಪ್ರೇ ಹೊಡ್ಕೋರಿ, ಮರ್ದಿನ ಜಿ ಎ ಹೊಡ್ಕೋರಿ. ಮತ್ತು ಡಾಕ್ಟರ್ ಎಚ್ ನಿಮ್ಮ ಪಿ ಎಚ್ ಐದು ಐದುವರೆ ಬರ್ತಕ ಹಾಕೋರಿ. ಅರ್ಧಾಗ ಜಿ ಎ ಮಾತ್ರ ಮೂರಿಂದ ನಾಲ್ಕು ಗ್ರಾಮ್ ಹಾಕೋರಿ. ಅರ್ಧಾಗ ಟಕಿಲಾ ಗೋಲ್ಡ್, ಟಕಿಲಾ ಗೋಲ್ಡ್ ಏನು ಮಾಡ್ರಿ, ನೂರು ಲೀಟರ್ ನೀರಿಗೆ ನೀವು ಒಂದು ನೂರು ಎಮ್ ಎಲ್ ಹಾಕೋರಿ, ಅದನ್ನೂ ರಿಸಲ್ಟ್ ಚಲೋ ಬರ್ತೈತಿ. ಟಕಿಲಾ ಗೋಲ್ಡ್ ಹೊಡ್ಯಾನ ಸ್ವಲ್ಪ ಎಲಿ ಅಡ್ಡ ತಿಡ್ಡ ಬೀಳ್ತಾವ, ಅಂದ್ರೆ ಲಕ ಹೊಡ್ದಂಗೆ ಆಗಿರ್ತಾವ ಗಿಡಗಳ, ಅಂದ್ರೆ ಒಂಥರ ಹಿಂಗೆ ಮುಖ ಕೆಡಿಸ್ತಾವ. ಬಟ್ ಮರ್ದಿನ ರಿಸಲ್ಟ್ ಅಂದ್ರೆ ಮರ್ದಿನ ಮತ್ತೆ ಸೀದಾ ಆತಾವ, ಅದಕ್ಕೇನು ತಲೆ ಕೆಡ್ಸೋಬೇಡ್ರಿ. ಅದು ಮುಗ್ಯಾನ ಅದ್ರ ಕೂಡ ನೀವು ಯಾವ್ದಾರ ಚಲೋ ಕಾಂಟ್ಯಾಕ್ಟ್ ಫಂಗಿಸೈಡ್ ಹಾಕೋಬೋದು. ಅಕ್ರೋಬೈಟ್ ವಾತಾವರಣ ನೋಡ್ರಿ, ವಾತಾವರಣ ಸುಮಾರು ಇತ್ತಂದ್ರೆ ನೀವು ಅಕ್ರೋಬೈಟ್ರೆ ಹಾಕೋಬೋದು, ಇರ್ಲಿಕ್ಕಂದ್ರೆ ಅಲೈಟ್ರೆ ಹಾಕೋಬೋದು.
ಎಲ್ಲಿಕ ನಿಮ್ಮ ನಿಮ್ಮ ಪದ್ಧತಿಯಾಗ ಒಂದು ಚಲೋ ಸಿಸ್ಟಮಿಕ್ ಔಷಧ ಹಾಕೋರಿ. ಇಟ್ಟ ಸದ್ಯಕ್ಕನ ಸ್ಪ್ರೇಗಳು ನಿಮ್ಗೆ ಹೇಳ್ತೀನಿ, ಇದ್ರ ಕಡೆ ಸ್ವಲ್ಪ ಲಕ್ಷ ಕೊಟ್ಕೋರಿ. ಮೇನು ವೈಟ್ ರೂಟ್ ಆ್ಯಕ್ಟಿವ್ ಇಲ್ಲ, ವೈಟ್ ರೂಟ್ ನೋಡ್ರಿ ಎಲ್ಲ ಕಡೆ ವೈಟ್ ರೂಟ್ ಆ್ಯಕ್ಟಿವ್ ಇಲ್ಲ. ವೈಟ್ ರೂಟ್ ಕಡೆ ನಾವು ಬರೋದಾದ್ರೆ ನೀವು ಒಂದು ಎಕರೆಗೆ ಒಂದು ಲೀಟ್ರ್ ಇಸಾಬಿನ ಡ್ರಿಪ್ಪಿ ಕೊಟ್ರಿ ಅಂದ್ರೆ ಇದ್ರದ್ದು ರಿಸಲ್ಟ್ ನಿಮ್ಗೆ ಚಲೋ ಸಿಗ್ತೈತಿ. ಒಂದು ಲೀಟ್ರ್ ಇಸಾಬಿನ ಬಿಟ್ಕೊಂಡೋರಿ. ಮತ್ತು ನಮ್ಮ ಶೆಡ್ಯೂಲ್ ಯಾರು ಯೂಸ್ ಮಾಡತ್ತಿಲ್ಲ ಸ್ಲರಿ, ಎಂಟನೇ ದಿನಕ್ಕೆ ನೆನೆ ಹಾಕಿದ್ರೆ ನೀವು ಹದಿನೈದನೇ ದಿನಕ್ಕೆ ಸ್ಲರಿ ಹಾಕೋರಿ. ಅಂದ್ರೆ D A P urea S O P ಏನು ಸ್ಲರಿ ಕೊಟ್ಟಿದ್ದಿಲ್ಲ ಸ್ಲರಿ ಹಾಕೋರಿ. ಅಂದ್ರೆ ನಿಮಗೆ ಬಾರಾ ಎಕ್ಸೇಟ್ ಹದಿಮೂರು ನಲ್ವತ್ತೈದು ಕ್ಯಾಲ್ಸಿಯಂ ನೈಟ್ರೇಟ್ ಬಿಡೋದತ್ತಲ್ಲ, ಅದ್ರ ಕಡೆ ನೀವು ಲಕ್ಷ ಕೊಡ್ರಿ. ಇರ್ಲಿಕ್ಕಂದ್ರೆ ಸ್ಲರಿ ರೆಡಿ ಮಾಡ್ಲಿಕ್ಕಂದ್ರೆ ನೀವು ಬಾರಾ ಎಕ್ಸೇಟು ಡ್ರಿಪ್ನಾಗ ಒಂದು ಐ ನಾಲ್ಕು ಕೆ ಜಿ ಡ್ರಿಪ್ಪಿ ಕೊಡ್ಬೋದು, ಮ್ಯಾಗ್ನೀಷಿಯಮ್ ಒಂದು ನಾಲ್ಕು ಕೆ ಜಿ ಕೊಡ್ಬೋದು. ಅಂದ್ರೆ ಹದಿನಾಲ್ಕನೇ ದಿನದಾಗ. ಹದಿನೆಂಟನೇ ದಿನಕ್ಕೆ ಕಂಪಲ್ಸರಿ ಕಾಂಬಿ ಅಂದ್ರೆ ಕಾಂಬಿ ಕಿಟ್ಟು ಬರ್ತಾವೆ, ಇನ್ಸ್ಟಾಪರ್ಟ್ ಡ್ರಿಪ್ ಅಂತ ಬರ್ತೈತಿ. ಅದು ಎರಡು ಕೆ ಜಿ ನೀವು ಡ್ರಿಪ್ಪಿಗೆ ಅದು ಮತ್ತು ಮ್ಯಾಗ್ನೀಷಿಯಮ್ ಸಲ್ಫೇಟ್ ಒಂದು ಹತ್ತು ಕೆ ಜಿ ಪ್ಲಸ್ ಅದ್ರ ಕೂಡ ಸಲ್ಫರ್ ಇನ್ಸ್ಟಾಪರ್ಟ್ ಡ್ರಿಪ್ ಎರಡು ಕೆ ಜಿ, ಮ್ಯಾಗ್ನೀಷಿಯಮ್ ಸಲ್ಫೇಟ್ ಹತ್ತು ಕೆ ಜಿ ಪ್ಲಸ್ ಇನ್ಸ್ಟಾಪರ್ಟ್ ಡ್ರಿಪ್ ಎರಡು ಕೆ ಜಿ ಕೊಟ್ರೆ ಅಂತ ತಿಳ್ಕೊರಿ, ಗ್ರೀನಿಶ್ ಚಲೋ ಬರ್ತೈತಿ. ಇಲ್ಲ ಅಂದ್ರೆ ನೀವು ಎಕರೆ ಡೋಜ ಈಗ ಹನ್ನೊಂದನೇ ದಿನಕ್ಕೆ ನೆನ ಇಡ್ರಿ. ಈಗ ಎಕರೆ ಡೋಜ್ ಬ್ಯಾಗ್ ಬರ್ತಾವಲ್ಲ, ferrous sulphate, zinc sulphate, magnesium sulphate, manganese sulphate, copper, boron ಇವೆಲ್ಲ ಮಿಕ್ಸ್ ಬರ್ತಾವೆ. ಐವತ್ತು ಕಿಲೋ ಬ್ಯಾಗ್ ತಂದು ಸಪ್ರೇಟ್ ಎಲ್ಲ ಕರಗಿಸಿರ ಸಪ್ರೇಟ್ ಸಪ್ರೇಟ್. ಆಮೇಲೆ ಸಪ್ರೇಟ್ ಸಪ್ರೇಟ್ ಕರಗಿಸಿ ಬ್ಯಾರಲ್ನಾಗ ಒಗಿರಿ, ಅರ್ಧ ಗೋಮೂತ್ರ ಒಗಿರಿ ಒಂದು ಹತ್ತು ಲೀಟ್ರ್. ಆಮೇಲೆ ಹೆಂಡಿ ಒಂದು ಇಪ್ಪತ್ತು ಕೆ ಜಿ ಒಗಿರಿ. ಅಂದ್ರೆ ಇದು ನೀವು ಡ್ರೆಂಚಿಂಗ್ ಮಾಡ್ಬೋದು. ಇಲ್ಲ ನಾವು ಡ್ರಿಪ್ನ್ಯಾಗ ಬಿಡ್ತೇವಪ್ಪ ಅಂದ್ರೆ ನೀವು ಹೆಂಡಿ ಏನೈತಿ ಒಂದು ಸೀರೆ ಅರ್ಬೆ ಕಟ್ರಿ, ಕಟ್ಟಿ ಅದ್ರಲ್ಲೇನೆ ಅಲ್ಗಾಡ್ಸ್ರಿ. ದಿನ ಒಂದು ವಾರ ಈ ಥರ ನೀವು ಹನ್ನೊಂದನೇ ದಿನಕ್ಕೆ ನೆನ ಇಟ್ರೆ ಹದಿನೇಳು ಹದಿನೆಂಟನೇ ದಿನಕ್ಕೆ ನಿಮ್ಗೆ ಹಾಕೊಳಕ್ಕೆ ಬರ್ತೈತಿ. ಈ ಥರ ಕೊಟ್ರಿ ಅಂದ್ರೆ ಗ್ರೀನಿಶ್ ಚಲೋ ಬರ್ತೈತಿ. ಇದ್ರ ಕಡೆ ನೀವು ಲಕ್ಷ ಕೊಡ್ರಿ. ಇಷ್ಟು ಹೇಳಿ ಇವತ್ತು ಈ ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಾಗ ಭೇಟಿ ಆಗೋಣಂತ. ನಮಸ್ಕಾರ.